ಅದರಲ್ಲಿ ಮರ್ಯಾದಿ ಹೋಗುವಂತ ಪ್ರಶ್ನೆಯ ಏನಿಲ್ಲ ನಾನು ಕಟ್ಟಲಿಲ್ಲ ಮರ್ಯಾದೆ ಹೋಗ್ತದೆ ಎಲ್ಲ ಹೇಳುವಂತ ಕಟ್ಟಿದ ಹಣ ಪುಸ್ತಕ ಬರ್ದಾಗ ಕರೆಕ್ಟ್ ಆಗಿ ಉಂಟು ಈ ಅವರು ಬಂದ ತಿಂಗಳ ಸ್ವಲ್ಪ ಅಲ್ಲಿ ಹಣ ಆ ಹಣ ಹೋಯ್ತು ಬೇರೆ ಕಡೆ ಎಲ್ಲ ದೌಲತ್ತು ತೋರಿಸ್ತಾರೆ ಹಾಗೆ ಹೋಗಿದ್ದೇವೆ ಹೋಗ್ತೇವೆ ಅಂತ ಇನ್ನು ಬರ್ಲಿ ಅವ್ರು ಬಂದಾಗ ಹಿಂದೆ ಹೋಗ್ಬಹುದಾ ಅಂತ ಅವರು ಯೋಚಿಸಿದ್ರು ತೀರಿಕೊಂಡು ಸಾಧಾರಣ ಒಂದೂವರೆ ವರ್ಷ ಆಯ್ತು ಒಂದು ವರ್ಷದಲ್ಲಿ ಇನ್ಸೂರು ಇವತ್ತು ಮೈಕ್ರೋ ಬಚ್ಚ ಇನ್ಸೂರು ಬರ್ತಾರೆ ಅಲ್ದರಲ್ಲಿ ಅದು ಇಷ್ಟವರೆಗೆ ಕೊಡಲಿಲ್ಲ ಅವರು ಇಲ್ಲ ಇದು ಸರಿ ಆಗಿದೆ ಅವರೇ ನಮ್ಮನೆಲ್ಲ ದರೋಣೆ ಮಾಡಿ ಅವರು ಅಭಿವೃದ್ಧಿ ಆಗುತ್ತೆ ಗ್ರಾಮವು ಅಭಿವೃದ್ಧಿ ಆಗುದಿಲ್ಲ ಗ್ರಾಮದಲ್ಲಿ ಎಷ್ಟೋ ಜನ ಬಡವರೇ ಬಡವರಾಗಿಯೇ ಹೋಗಿದ್ದಾರೆ ಕಿಂತ ನಂಬರ್ ಕೊಡಿ ಅಂತ ಹೇಳಿದ್ರು ಸುರಕ್ಷ ಎಂಟ್ರಿ ಇಲ್ಲ ಎಂಟ್ರಿ ಇಲ್ಲ ನಮಗೆ ನ್ಯಾಯ ಸಿಗಬೇಕು ಸೌಜನ್ಯ ನ್ಯಾಯ ಸಿಗಬೇಕು ಮತ್ತೆ ಅಲ್ಲಿ ಅನ್ಯ ಅನ್ಯ ಅನಾಚಾರ ಎಲ್ಲ ಆಗ್ತಾ ಉಂಟು ಅದೆಲ್ಲ ನಮಗೆ ಸರಿ ಆದ ನಂತರ ನಾವು ಈಗ ಬಂದ ನಂಗೆ ಕಡಿಮೆ ಅಂದ್ರ ಒಂದು ಅರವತ್ತೈದು ಸಾಧಾರಣ ಉಂಟು ಇನ್ನು ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಇವತ್ತು ನಾವು ಸಾಲೆತ್ತೂರು ಕಟ್ಟತ್ತಿಲ್ಲ ಅಲ್ಲಿಗೆ ಇಲ್ಲಿ ಒಂದು ದಾರೆ ಪಡುಪು ಇಲ್ಲಿಗೆ ನಾವು ಬಂದಿದ್ದೀವಿ ಇಲ್ಲಿ ಕೊರಗಜನ ಕಟ್ಟೆ ಇದೆ ಧರ್ಮಸ್ಥಳ ಸೊಸಾಯ ಸಂಘದಲ್ಲಿ ಏನು ದೌರ್ಜನ್ಯ ಎಲ್ಲ ನಡೀತಾ ಇದೆ

ಅಂದರೆ ನನ್ನ ಲೋನ್ ಕ್ಲೋಸ್ ಆಗ್ತಾ ಬಂತು ನನಗೆ ಒಂದು ಪ್ರಾಬ್ಲಮ್ ಇದ್ದ ಕಾರಣ ನನಗೆ ಲೋನ್ ಕೇಳುವಾಗ ಅವರೇ ಹೇಳಿದರು ನೀವು ಅಷ್ಟು ಬೇಡ ನೀವೊಂದು ಮೂರು ಸಾವಿರ ಮೂರು ಲಕ್ಷ ತಗೊಳ್ಳಿ ಎಲ್ಲ ಲೋನ್ಸ್ ಎಲ್ಲ ಇದ್ದರೆ ಚಿಲ್ಲರ್ ಚಿಲ್ಲರ್ ಇದ್ದರೆ ಕ್ಲೋಸ್ ಮಾಡಿ ಅಂತ ಹೇಳಿ ಅವರೇ ಡೌನ್ಲೋಡ್ ಮಾಡಿದರು ಲೋನ್ ಅಪ್ಲೈ ಮಾಡಿದರು ನಾನು ಅದು ಲೋನ್ ಇನ್ನು ಕೆಲವೇ ದಿವಸದಲ್ಲಿ ಸಿಗ್ತದೆ ಅಂತ ವೆಯ್ಟ್ ಮಾಡಿದೆ ವೆಯ್ಟ್ ಮಾಡುವಾಗ ನನಗೆ ಮೇಲೆ ಹತ್ತು ಫೋನ್ ಬಂತು ನಿಮಗೆ ಲೋನ್ ಹೇಗೆ ಸಿಗುತ್ತೆ ಅಂತ ನಾನು ಹೇಳಿದೆ ನಮ್ಮ ಬುಕ್ ಎಲ್ಲ ಹೋಗೋದಿಲ್ವ ನಮ್ಮ ಕಂತು ಕರೆಕ್ಟಾಗಿ ಹೋಗೋದಿಲ್ವ ಲೋನ್ ಸಿಗದೆ ಏನು ಪ್ರಾಬ್ಲಮ್ ಅಂತ ಹೇಳಿದೆ ನಾನು ಅಲ್ಲ ನೀವು ತಿಂಗ್ ಮೂರು ತಿಂಗಳ ಮೀಟಿಂಗ್ ಬರಲಿಲ್ಲ ಅಂತ ಹೇಳಿದರು ಅದಕ್ಕೆ ಮೀಟಿಂಗ್ಗೆ ಬರದಿದ್ದರೆ ಲೋನ್ ಇಲ್ಲ ಅಂತ ಯಾವಾಗಾದರೂ ನಿರ್ಣಯದಲ್ಲಿ ಉಂಟಾ ಮೇಡಮ್ ನನಗೆ ಗೊತ್ತಿರಲಿಲ್ಲ ನಮಗೆ ಅವ್ರು ತಿಳಿಸ್ಬೇಕಿತ್ತಲ್ಲ ಮೊದಲೇ ನೀವು ಮೀಟಿಂಗ್ಗೆ ಬರದಿದ್ದರೆ ನಿಮಗೆ ಲೋನ್ ಸಿಗೋದಿಲ್ಲ ಅಂತ ತಿಳಿಸ್ಬೇಕಲ್ಲ ನೀವು ತಿಳಿಸಲಿಲ್ಲ ಯಾಕೆ ಮೊದಲೇ ಅಂತ ಕೇಳಿದೆ ನಾನು ಅದಕ್ಕೆ ಮೇಡಮ್ಗೆ ಫೋನ್ ಮಾಡಿದೆ ನನಗೆ ಬ್ಯಾಂಕಿಗೆ ಕಟ್ಟಲಿಕ್ಕೆ ಬೇರೆ ಅರ್ಜೆಂಟ್ ಇತ್ತು ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿದ್ದು ಲೋನು ಕೊಡೋದಿಲ್ಲವಾ ಅಂತ ಹೇಳಿದೆ ಅದಕ್ಕೆ ಬೇರೆಯವರು ಏನು ಇನ್ಫ್ಲುಯೆನ್ಸ್ ಮಾಡಿದ್ರೆ ಏನ ಅದು ಮೀಟಿಂಗ್ ಎಲ್ಲ ಬರುವುದಿಲ್ಲ ಲೋನ್ ಕೊಡೋದು ಬೇಡ ಅಂತ ಹೇಳಿದ್ರೆ ಲೋನ್ ಕೊಡಲಿಲ್ಲ ಅದಕ್ಕೆ ನಾನು ಕಟ್ಟದೆ ನಿಲ್ಲಿಸಿದೆ ಲೋನ್ ಬೇರೆಯವರು ಯಾರು ತೆಗಿಲಿಲ್ಲ ಅದಕ್ಕಿಂತ ಮೊದಲು ತೆಗೆದವರು ಕಟ್ತಾ ಇದ್ರು ಸ್ವಲ್ಪ ಸ್ವಲ್ಪ ಇತ್ತು ನಂದು ಕೂಡ ಸ್ವಲ್ಪ ಒಂದು ಮೂವತ್ತ ಇಪ್ಪತ್ತೈದು ಸಾವಿರ ಏನ ಇರಬೇಕಿತ್ತು ಅಷ್ಟೇ ಅದನ್ನು ಕ್ಲೋಸ್ ಮಾಡಿ ಹೊಸ ಲೋನ್ ತಗೊಳ್ಳುವ ಅಂದಾಜಲ್ಲಿ ಇದ್ದೆ ನಾನು ಮೂರು ಲಕ್ಷ ಕೊಡಲಿಲ್ಲ ಸ್ಟಾಕ್ ಮಾಡಿದ್ದಾನೆ ಬೇಡ ಅಂತ ಹೇಳಿ ನಮ್ಮ ಅಗತ್ಯಕ್ಕೆ ಸಿಗದ ಸಂಘದ ಹಣ ಮತ್ತೆ ಯಾಕೆ ಬೇಕು ಆ ಸಂಘ ಸಂಘ ಇರುವುದು ಯಾಕೋಸ್ಕರ ಸ್ವಸಹಾಯ ಅಂತ ಇರುವುದು ಯಾಕೋಸ್ಕರ ಅದು ಮೊದಲು ಅವರು ತಿಳ್ಕೊಂಡಿದ್ರೆ ಇನ್ನೊಬ್ಬರಿಗೆ ಲೋನ್ ಕೊಡುವ ಅಂತ ಕೆಪಾಸಿಟಿ ಇರ್ತದೆ ಅವರಿಗೆ ಅವರಿಗೆ ಆ ಕೆಪಾಸಿಟಿ ಇಲ್ಲದಿದ್ರೆ ಮತ್ತೆ ಲೋನ್ ಕೊಡುವುದು ಹೀಗೆ ಅವರು ಕೆಪಾಸಿಟಿ ಇಲ್ಲ ಅಂತದ್ದು ಅದಕ್ಕೆ ನಾವು ಕಟ್ಟುದಿಲ್ಲ ಅಂತದಕ್ಕೆ ನಮ್ಮ ಪ್ರಯೋಜನ ಆಗ್ಬೇಕಲ್ಲ ಅದು ಆಗದಿದ್ರೆ ಮತ್ತೆ ಯಾಕೆ ಹಣ ಕಟ್ಬೇಕಂತ ಅವರು ಕಟ್ತಾ ಇದ್ದಾರೆ ಅವರು ಕೂಡ ಉಳಿತಾಯವನ್ನು ಕೇಳ್ತಾ ಇದ್ದಾರೆ ಉಳಿತಾಯ ಕೊಡುವುದಿಲ್ಲ ಅವರು ಕಟ್ತಾ ಇದ್ದಾರೆ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಂತೆ ಅವರು ಅವರಿಗೆ ಬಿಟ್ಟದ್ದು ಅವರ ಸ್ವ ಇಚ್ಛೆ ನನ್ನ ಸ್ವ ಇಚ್ಛೆ ನಾನು ಬಿಟ್ಟಿದ್ದೇನೆ ನಾನು ಅರ್ಥ ಮಾಡಿಕೊಂಡಿದ್ದೇನೆ ಇದರಲ್ಲಿ ಇದ್ದುಕೊಂಡು ಪ್ರಯೋಜನವೂ ಆಗಿದೆ ಅಷ್ಟೇ ಪ್ರಯೋಜನ ಆಗಬೇಕಿದ್ರೆ ಅಷ್ಟೇ ಕಷ್ಟ ಕೂಡ ಉಂಟು ನಮಗೆ ಆ ಪ್ರಯೋಜನ ಅರಗಿಸ್ಕೊಳ್ಳಲಿಕ್ಕೆ ಹೇಳ್ತಾರೆ ಸ್ವಸಹಾಯದಿಂದ ತುಂಬ ಪ್ರಯೋಜನ ಉಂಟು ಅಂತ ಅಷ್ಟೇ ಟಾರ್ಚರ್ ಉಂಟು ಅಷ್ಟೇ ನಮಗೆ ಟೆನ್ಷನ್ ಉಂಟು ಎಲ್ಲಿ ಹೋದರೂ ಕೂಡ ಹಾಂ ಹೋಗಬೇಕು ಮತ್ತು ಒಂದು ಟೈಮ್ ಅದಕ್ಕೆ ಕಟ್ಟಬೇಕು ಸ್ವಲ್ಪ ಲೇಟ್ ಆದರೂ ಕೂಡ ನಾವಲ್ಲಿ ಮೀಟಿಂಗ್ ಬರೋದಿಲ್ಲ ಅಂತ ಹೇಳೋದು ಅವರು ಕರೆಕ್ಟ್ ಟೈಮ್ಗೆ ಬರ್ತಾರ ಅಂತ ಅವರು ತುಂಬ ಮೊದಲು ಯೋಚಿಸಬೇಕು ಅವರು ಕೂಡ ಅವರ ಟೈಮ್ಗೆ ಬರೋದು ಮೇಡಮ್ನವರು ಕೂಡ ಮತ್ತೆ ನಮ್ಮನ್ನು ಟಾರ್ಗೆಟ್ ಮಾಡೋದಲ್ಲ ಅವರನ್ನು ಕೂಡ ನೋಡ್ಬೇಕು ಅವರು ಕೂಡ ಅವರು ಕರೆಕ್ಟ್ ಟೈಮ್ಗೆ ಬರ್ತಾರ ನಮ್ಮನ್ನು ಹೇಳಲಿಕ್ಕೆ ಅಂದ್ರೆ ನಮಗೆಲ್ಲ ಸ್ವಲ್ಪ ನಾಲೆಜ್ ಇದ್ದ ಕಾರಣ ನಮಗೆ ಅರ್ಥೈಸ್ಕೊಂಡು ಬಂದಿದ್ದೇವೆ ಮೊದಲಿಂದಲೂ ಕೂಡ ನನಗೆ ತುಂಬಾ ಸಂಘ ಅಂತ ಎಲರ್ಜಿ ಧರ್ಮಸ್ಥಳ ಸಂಘ ಮೂರು ನಾಲ್ಕು ವರ್ಷ ಆಗ್ತಾ ಬಂತಷ್ಟೇ ಉಳಿತಾಯ ಉಂಟು ಮತ್ತೆ ಕಟ್ಲಿಲ್ಲ ನಾನು ಐವತ್ತು ರೂಪಾಯಿ ಆಗಿ ಕಟ್ತಾ ಇದ್ದೇವೆ ಸಂಘದಲ್ಲಿ ಅದರಲ್ಲಿ ಮರ್ಯಾದೆ ಹೋಗುವಂಥ ಪ್ರಶ್ನೆಯ ಏನಿಲ್ಲ ನಾನು ಕಟ್ಟಲಿಲ್ಲ ಮರ್ಯಾದೆ ಹೋಗ್ತದೆ ಎಲ್ಲ ಹೇಳುವಂತ ಇವರು ಇದ್ದಾರೆ ಕೂಡ ಅದರಲ್ಲಿ ನಾನು ಯಾರನ್ನು ಕೂಡ ಏನು ಮಾಡಲಿಲ್ಲ ರೇಪ್ ಮಾಡಲಿಲ್ಲ ಯಾರ ಮನೆ ನುಗ್ಲಿಲ್ಲ ಕಳ್ಳತನ ಮಾಡಲಿಲ್ಲ ದರೋಡೆ ಮಾಡಲಿಲ್ಲ ಎಂತ ಮಾಡಲಿಲ್ಲ ನಾನು ಕಟ್ ಹಣಕ್ಕಿಂತ ಜಾಸ್ತಿ ಕಟ್ಟಿದ್ದೇನೆ ಅದಕ್ಕೆ ಬಡ್ಡಿ ಅದು ಎಲ್ಲ ಸೇರಿ ಮತ್ತು ಉಳಿತಾಯ ಕೂಡ ಅಲ್ಲಿ ನನ್ನ ಉಳಿತಾಯವನ್ನು ಲೆಸ್ ಮಾಡಿ ಉಳಿದದ್ದು ಎಷ್ಟು ಉಂಟು ಅಂತ ಲೆಕ್ಕ ಕೊಡಿ ಅಂತ ಕೇಳಿದ್ದೇನೆ ನಾನು ಕೊಡಲಿಲ್ಲ ಆರ್ ಬಿ ಐ ಲೈಸೆನ್ಸ್ ಕೊಡಿ ಅಂತ ಕೇಳಿದ್ದೇನೆ ಕೊಡಲಿಲ್ಲ ಮತ್ತು ನನ್ನ ಅಕೌಂಟ್ ನಂಬರ್ ಕೊಡಿ ನಾನು ಉಳಿದ ಎಷ್ಟು ಎಮೌಂಟ್ ಉಂಟು ಅದನ್ನು ಬ್ಯಾಂಕಿಗೆ ಡೈರೆಕ್ಟ್ ಕಟ್ತೇನೆ ಅಂತ ಹೇಳಿದೆ ಅದು ಕೂಡ ಕೊಡಲಿಲ್ಲ ಇಲ್ಲದಿದ್ದರೆ ನನಗೆ ಫೋನ್ ಮಾಡಬೇಡಿ ನನ್ನ ಮನೆಗೆ ಬರಬೇಡಿ ಅಂತ ಹೇಳಿದ್ದೇನೆ ಒಂದು ದಿವಸ ಹೇಳಿದರು ಮೇಡಮ್ ಅದು ನಾವು ಕಟ್ಟದವರ ಮನೆಗೊಮ್ಮೆ ವಿಸಿಟ್ ಕೊಡಬೇಕು ಅಂತ ರೂಲ್ಸ್ ಉಂಟು ಬರಬೇಕು ಅಂತ ಬರುವುದಾದರೂ ನೀವು ನನಗೆ ಮೊದಲು ತಿಳಿಸಬೇಕು ಅಂತ ಹೇಳಿದೆ ನಾನು ಅವರು ತಿಳಿಸಲಿಲ್ಲ ಹತ್ತು ಜನ ಬಂದಿದ್ದಾರೆ ಮನೆಗೆ ಜೀಪಲ್ಲಿ ಹೌದು ನಿಜವಾಗಿ ಬರುವಂಥ ಪರ್ಮಿಷನ್ ಇಲ್ಲ ಅವರಿಗೆ ನಾನು ಒಂದು ಫೋನ್ ಮಾಡ್ತಿದ್ರೆ ಏನಾದರೂ ಮಾಡ್ಬೋದಿತ್ತು ನಮ್ಮ ಏರಿಯಾಕ್ಕೆ ಬರುವಂಥ ಚಾನ್ಸಸ್ ಇಲ್ಲ ಅವರು ಬೇರೆ ಕಡೆ ಎಲ್ಲ ದವಲತ್ತು ತೋರಿಸ್ತಾರೆ ಹಾಗೆ ಹೋಗಿದ್ದೇವೆ ಹೋಗ್ತೇವೆ ಅಂತ ಇನ್ನು ಬರಲಿ ಅವರು ಬಂದಾಗ ಹಿಂದೆ ಹೋಗ್ಬೋದಾ ಅಂತ ಅವರು ಯೋಚಿಸ್ಲಿ ಸ್ವಲ್ಪ ಬಂದ ಹಿಂದೆ ಹೋಗ್ಬಹುದಾ ಅಂತ ಬಂದಾಗ ಕೇಳಿದರು ನಿಮಗೆ ಸಂಘದ ಹಣ ತಗೊಂಡು ಏನಾದರೂ ಪ್ರಾಬ್ಲಮ್ ಆಯಿತು ನಿಮಗೆ ಎಲ್ಲ ನಿಮ್ಮ ಪ್ರಯೋಜನಕ್ಕೆ ಆಗಲಿಲ್ಲ ಅಂತ ಎಲ್ಲ ಕೇಳಿದರು ಪ್ರಯೋಜನ ಆಗಿದೆ ಅಂದ್ರೆ ಅಲ್ಲಿಂದ ಅಲ್ಲಿ ಜಸ್ಟ್ ನಾನು ಸ್ವಲ್ಪ ಮೆತ್ತಗೆ ಮಾತಾಡಿದೆ ಅವರ ಹತ್ರ ಬಂದವರ ಹತ್ರ ನಮಗೆ ಎಷ್ಟು ಇದಿದ್ರು ನಮ್ಮ ಮನೆತನದಲ್ಲಿ ಹಾಗೆ ಅಂತ ಮಾತಾಡುವಂಥ ಕ್ರಮ ಇಲ್ಲ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡುವ ಕ್ರಮ ಅಲ್ಲಿ ಬಂದು ಯಾವ ವಿಚಾರವೂ ಇಲ್ಲ ಅದರ ಎಡೆಯಲ್ಲಿ ಒಂದು ಮಾತಾಡಿದರು ಅವರು ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ನಮಗೂ ಕೂಡ ಉಂಟು ಅಂತ ಹೇಳಿದರು ನಾನು ಅದರ ಟಾಪಿಕೇ ತೆಗಿಲಿಲ್ಲ ಮತ್ತು ಅವರು ಸೌಜನ್ಯನ ವಿಷಯ ಮನೆಗೆ ಬಂದು ಯಾಕೆ ತೆಗಿಬೇಕು ಅದು ಅವರ್ ಕ್ವಶನ್ ನಾನು ಅವ್ರ ಹತ್ರ ಮಾತಾಡ್ಲಿಲ್ಲ ಈಗ ನಾನು ನಿಮ್ಮ ಹತ್ರ ಡೈರೆಕ್ಟ್ಗೆ ಮಾತಾಡ್ತಾ ಇದ್ದೇನೆ ಅವ್ರು ನನ್ನ ಹತ್ರ ಕೇಳಿದ್ರು ಸೌಜನ್ಯನಿಗೆ ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ಉಂಟು ಅಂತ ಹೇಳ್ತಾರೆ ಅಲ್ಲಿ ಬಂದ ಕೇಳ್ಬೇಕು ನಂಗೆ ಆದ್ರೆ ಯಾವುದು ಸಭೆಗೆ ಬರ್ಬೇಕಿತ್ತಲ್ಲ ಅವರು ಸೌಜನ್ಯಿಗೆ ನ್ಯಾಯ ಬೇಕು ಅಂತ ಹೇಳಿದ್ರೆ ನಾವು ಹಾಗೆ ಇಲ್ಲ ಅಲ್ಲ ನಾವು ನನಗೆ ಲೋನ್ ಸಿಗ್ಲಿಲ್ಲ ಕಟ್ಟಲಿಲ್ಲ ಈಗ ಇದರಲ್ಲಿ ಮರ್ಯಾದೆ ಹೋಗುವಂತ ಪ್ರಶ್ನೆ ಯಾವುದೇ ಇಲ್ಲ ಅವರು ಹೇಳೋ ಪ್ರಕಾರ ಇದರಲ್ಲಿ ಕಟ್ಟದಿದ್ರೆ ಮರ್ಯಾದೆ ಇತ್ತು ಅದೆಲ್ಲ ಮರ್ಯಾದೆ ಕಲ್ಕೊಂಡ ಅಂತ ಹೇಳ್ತಾರೆ ಮರ್ಯಾದೆ ಕರ್ಕೊಂಡ್ಲಿಕ್ಕೆ ಯಾರ ಮಗಳ ನಾನು ಹಾಲ್ ಮಾಡ್ಲಿಲ್ಲ ಯಾರನ್ನು ಕೊಲೆ ಮಾಡ್ಲಿಲ್ಲ ಮತ್ತೆ ಏಕೆ ನಾನು ಮರ್ಯಾದೆ ಹೋಗ್ತದೆ ಒಂದು ಮಹಾನ ತಗೊಂಡಿದೆ ನಾನು ಅವರಿಗೆ ಕೊಟ್ಟದಲ್ಲ ಹಣ ಕಟ್ಲಿಲ್ವ ಕಟ್ಟಿದ್ದೇನೆ ಇನ್ನು ಕೇಳಿದ್ದೇನೆ ಅವರ ಪ್ರೊಸೀಜರ್ ಅಂತ ಕೊಡ್ಲಿಕ್ಕೆ ಆಗುದಿಲ್ಲ ಮೀಟಿಂಗ್ ಬ್ಯಾಂಕಲ್ಲಿ ಹೇಳ್ತಾರ ಹಾಗೆ ನೀವು ಬರ್ಲಿಲ್ಲ ಅಂತ ಕೊಡುದಿಲ್ಲ ಅಂತ ಹೇಳ್ತಾರ ಮೊದಲೇ ಹೇಳ್ತಾರೆ ಆಗದಿದ್ರೆ ಈಗ ಈಗ ನಿಮ್ಮ ಇದು ಡಾಕ್ಯುಮೆಂಟ್ ಕರೆಕ್ಟ್ ಇಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಮೊದಲೇ ಹೇಳ್ತಾರೆ ಇಲ್ಲಿ ಮೀಟಿಂಗ್ ಬರಲಿಲ್ಲ ಅಂತ ಇದು ಎಂತ ಅಂತ ಹೌದು ಅದೇ ಮತ್ತೆ ಸುಳ್ಳು ಮಾತಾಡೋದು ಜಾಸ್ತಿ ಒಂದು ಸತ್ಯ ಮಾತಾಡೋದಿಲ್ಲ ಒಂದು ಫಾರ್ಮೆಟ್ ಏನಾದರೂ ತಗೊಂಡು ಬಂದ್ರೆ ಸಿಗ್ನೇಚರ್ ಮಾಡ್ಲಿಕ್ಕೆ ಹೇಳ್ತಾರೆ ಅದರಲ್ಲಿ ಏನು ಫಿಲ್ ಅಪ್ ಮಾಡಿರುದಿಲ್ಲ ನಾವು ಕೇಳಿದ್ರೆ ಅದು ನೀವು ಮಾತ್ರ ಕೇಳಿದ್ದು ಬೇರೆ ಎಲ್ಲಿಯೂ ಕೇಳಲಿಲ್ಲ ಅಲ್ಲ ಕಣ್ಣು ಮುಚ್ಚಿ ಸಿಗ್ನೇಚರ್ ಎಲ್ಲಿಯಾದರೂ ಮಾಡ್ತಾರೆ ಬ್ಯಾಂಕಲ್ಲಿ ಕೂಡ ಅವರೆಲ್ಲ ಅಕೌಂಟ್ ಮಾಡುವಾಗಲೂ ಎಲ್ಲ ಬ್ಯಾಂಕಿನ ಪ್ರೊಸೀಜರ್ ಒಳಗಡೆಯೇ ಆಗಬೇಕು ನಮ್ಮ ಅವರ ಸಮ್ಮುಖದಲ್ಲಿ ನಾವು ಸಿಗ್ನೇಚರ್ ಎಲ್ಲ ಮಾಡಬೇಕು ಇಲ್ಲಿ ಅವ್ರ ಫಾರ್ಮೆಟ್ ತಂದು ನೀವು ಇದಕ್ಕೆಲ್ಲ ಸೈನ್ ಮಾಡಿ ಅಂತ ಹೇಳ್ತಾರೆ ಅಲ್ಲಿ ಹೋಗಿ ಎಂತ ಬರೀತಾರೆ ಅಂತ ಯಾರಿಗೆ ಗೊತ್ತುಂಟು ಎಷ್ಟು ಪರ್ಸೆಂಟೇಜ್ ಬಡ್ಡಿ ಆಗ್ತಾರೆ ಅಂತ ನಮ್ಗೆ ಗೊತ್ತುಂಟಾ ಮತ್ತೆ ಹೇಳ್ತಾರೆ ನೀವು ಸೈನ್ ಹಾಕಿದ್ದೀರಲ್ಲ ಅಂತ ಹೇಳ್ತಾರೆ ಮತ್ತೆ ಹಾ ಒಪ್ಪಿಕೊಂಡಿದ್ದೀರಲ್ಲ ಅಂತ ಹೇಳ್ತಾರೆ ಎಷ್ಟು ಪ್ರೋರ್ಜರಿ ಮಾಡ್ತಾರೆ ಮತ್ತೆ ಏನಾದರೂ ಒಂದು ನಾವೊಂದು ಸಹ ಇದು ಉದ್ಯೋಗ ಮಾಡೋದಾದರೆ ಒಂದು ಲೋನ್ ಎಲ್ಲ ಬರಿಸಿಕೊಂಡ್ರೆ ಅವರೇ ಹೇಳ್ತಾರೆ ನೀವು ಇಂಥದ್ದು ಮಾಡಿ ನಿಮ್ಗೆ ಅದರಲ್ಲಿ ಸ್ವಲ್ಪ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾರೆ ಅವರು ಏನಾದ್ರು ಹೈನುಗಾರಿಕೆ ಅಥವಾ ಏನಾದ್ರೂ ಒಂದು ಕೊನೆಗೆ ನಾವು ಯಾವಾಗಾದ್ರೂ ಹೇಳಿದ್ರೆ ಮೇಡಮ್ ನಾವು ಈಗೀಗೆ ಮಾಡಿದ್ದೇವೆ ಅದಕ್ಕೆ ಏನಾದ್ರೂ ಉಂಟಾ ಬುಕ್ ಎಲ್ಲ ತಿರುಗಿಸಿ ತಿರ್ಗಿಸಿ ನೋಡುದು ನೀವು ಯಾವ ಟೈಮಲ್ಲಿ ಮಾಡಿದ್ದು ಇಂಥ ಟೈಮಲ್ಲಿ ಆ ಟೈಮಲ್ಲಿ ಮಾಡಿದ್ರೆ ಅದು ಇಲ್ಲ ಅದು ಇಂಥ ತಿಂಗಳಲ್ಲಿ ಮಾಡಿದ್ರೆ ಉಂಟು ಅಂತ ಹೇಳ್ತಾರೆ ಅವರಿಗೆ ಆಕ್ಚುಲಿ ಗೊತ್ತಿಲ್ಲ ಅವರೇ ಮೊದಲು ತಿಳ್ಕೊಂಡಿರ್ಬೇಕಲ್ಲ ಎಲ್ಲ ಸಂಘ ಅಂತ ಎಂತ ಸಂಘದಲ್ಲಿ ಎಂತ ಪ್ರ ಬೆನಿಫಿಟ್ ಉಂಟು ಎಲ್ಲ ಅವರು ತಿಳ್ಕೊಂಡು ಇರ್ಬೇಕಲ್ಲ ಎಂತ ಇಲ್ಲ ಮನ ಅದರಲ್ಲಿ ಏನು ಹೇಳುವುದಿಲ್ಲ ಅಭಿವೃದ್ಧಿ ಮಾಡಲೇ ಇಲ್ಲ ಅಭಿವೃದ್ಧಿ ಆಗುದು ಅವರೇ ನಮ್ಮನೆಲ್ಲ ದರೋಡೆ ಮಾಡಿ ಅವರು ಅಭಿವೃದ್ಧಿ ಆಗುತ್ತೆ ಗ್ರಾಮವು ಅಭಿವೃದ್ಧಿ ಆಗುದಿಲ್ಲ ಗ್ರಾಮದಲ್ಲಿ ಎಷ್ಟೋ ಜನ ಬಡವರೇ ಬಡವರಾಗಿಯೇ ಹೋಗಿದ್ದಾರೆ ಕಿಂತಲೂ ಭಯಂಕರ ಸ್ಥಿತಿಯಲ್ಲಿದ್ದಾರೆ ಹೌದು ಗೊತ್ತುಂಟು ಗೊತ್ತುಂಟು ನಮ್ಗೆ ಅಂತ ಪರಿಸ್ಥಿತಿ ಬರಬಾರದು ಅಂತ ನಾನು ಕೂಡ ಗಟ್ಟಿಯಾಗಿ ಅವರೊಟ್ಟಿಗೆ ನಿಂತಿದ್ದೇನೆ ಅವರಿಗೆ ಸಪೋರ್ಟ್ ಆಗಿ ನನ್ಗಲ್ಲ ನನಗೆ ಕಟ್ಟೋ ಎಂದ ಪ್ರಶ್ನೆ ಇಲ್ಲ ಕಟ್ಟಿ ಮುಗಿಸ್ಬಹುದು ಆದರೆ ಅವರಿಗೂ ನಾನು ಸ್ವಲ್ಪ ಸಪೋರ್ಟ್ ಆಗಿ ನಿಂತಿದ್ದೇನೆ ಪಾಪದವರಿಗೆ ಅಂತ ಹೇಳಿ ಅಷ್ಟೇ ಮತ್ತೆ ಕಟ್ಟುವುದು ಬೇಡ ಅಂತ ಅಲ್ಲ ಇಲ್ಲ ಅಂತ ಅಲ್ಲ ಕಟ್ಬಹುದು ಬ್ಯಾಂಕಿಗೆ ಕಟ್ಟುತ್ತೇನೆ ನಾನು ಅಲ್ಲಿ ಹೋಗಿ ಕಟ್ಟುದಿಲ್ಲ ಇದಕ್ಕೆ ಹೋಗಿ ನಾವು ಒಂದು ಸೇರಿ ಸಾಧಾರಣ ಒಂದು ಹದಿನೇಳು ವರ್ಷ ಆಯ್ತು ಹದಿನೇಳು ವರ್ಷದ ನಂತರ ನಾವು ಹಣ ಕಟ್ಕೊಂಡು ಬರ್ತಾ ಇದ್ವಿ ನಮಗೊಂದು ಒಂದು ಮೂರು ತಿಂಗಳು ಒಂದು ಮೂರು ನಾಲ್ಕು ತಿಂಗಳು ಮೊದಲು ಹಣ ಕೇಳೋದಕ್ಕೆ ಒಂದು ನಾಲ್ಕು ತಿಂಗಳು ಮೊದಲು ಆಚೆಕೊಂಡೋಗಿದ್ದಾರೆ ನಾಲ್ಕು ತಿಂಗಳು ನಾನು ಕೂಲಿ ಕೆಲಸ ಮಂಗಳೂರಿಗೆ ಹೋಗೋನು ಕೂಲಿ ಕೆಲಸ ಮಂಗಳೂರಿಗೆ ಹೋಗೋನು ನಾನು ಒಂದು ಸಾವಿರ ಸಂಬಳ ಅಂದರೆ ಹತ್ತು ಸಾರಿ ಅಂದರೆ ಒಂದು ಹತ್ತು ಸಾವಿರ ನಂದು ಕಡಿಮೆ ಇದೆ ಆದರೂ ಕೂಡ ಲಾಸ್ಟಿಗೆ ಬೇಡ ಅಂತ ಹೇಳಿದ್ದೀನಿ ಅದು ಬರೆದಿದ್ದಾರೆ ಅದರ ನಂತರ ನನಗೆ ಡೌಟು ಅವ್ರದ್ದು ಯಾವುದಂದ್ರೆ ಪುಸ್ತಕ ಡೌಟು ಅಂತ ಪುಸ್ತಕದಲ್ಲಿ ಹದಿನಾರು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಹಣ ಲುಕ್ಸಣ ಉಂಟು ಹೇಗೆ ಅಂತ ಹೇಳಿದ್ರೆ ನಾವು ಕಟ್ಟಿದ ಹಣ ಪುಸ್ತಕ ಬರೆದು ಕರೆಕ್ಟ್ ಆಗಿ ಉಂಟು ಈ ಅವರು ಬಂದ ತಿಂಗಳ ಅಲ್ಲಿ ಹಣ ಇಲ್ಲದಿ ಹಣ ಎಲ್ಲಿಗೆ ಹೋಯ್ತು ಹಾಗೆ ನಾನು ಡೌಟ್ ಉಂಟು ಹಾಗೆ ನಾನು ಕಟ್ಟದೆ ಮೂರವರೆ ಆಯ್ತು ಲಕ್ಷ ನಮ್ಮ ಸಂಘದಲ್ಲಿ ಕೆಲ ದಿನ ಈಗ ಐದು ಜನರಲ್ಲಿ ಒಬ್ಬ ಒಬ್ಬರಿಗೆ ಲೋನ್ ಇಲ್ಲ ಮತ್ತೆ ಈಗ ಕಳೆದವರಲ್ಲಿ ಐನೂರು ಆರ್ನೂರು ಹಾಕಿದ್ದಾರೆ ಅಂತ ಈ ವಾರದವರು ಅಲ್ಲಿ ಅವರು ನಿಲ್ಲಿಸ್ತಾರೆ ಅವರು ಕಟ್ಟೋದಿಲ್ಲ ಕಟ್ಟೋದಿಲ್ಲ ಯಾಕೆ ಕಟ್ಟೋದಿಲ್ಲ ಅಂದರೆ ಅವರು ಅವರಿಗೆ ಅದೇ ಇದು ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಹೇಳ್ತಾಯಿದ್ದಾರೆ ಹಾಗೆ ಕಟ್ಟೋದಿಲ್ಲ ಅನ್ನೇಶ್ವರ ಜಗದೀಶ್ ಅಂತ ಶಿವಕೃಪಾ ಎಷ್ಟು ಜನ ಐದು ಜನ ಇದ್ದಾರೆ ಊರು ಸಾಲ ಇತ್ತು ಒಂದು ಲಕ್ಷ ತೆಗೆದು ಈಗ ಒಂದು ಲಕ್ಷದಲ್ಲಿ ಸದಾರಣ ಒಂದು ಐವತ್ತು ಸಾವಿರ ಕಟ್ಟಿದೀರಾ ಅಲ್ಲಿ ಒಂದು ಐವತ್ತು ಸಾವಿರ ಬಾಕಿ ಇಂಟು ನನ್ನದು ಅಭಿಪ್ರಾಯ ಅಂದರೆ ನಮ್ಮ ಗುಂಪಲ್ಲಿ ಐದು ಜನದಲ್ಲಿ ಒಬ್ಬ ಒಂದು ಅನಾರೋಗ್ಯದಲ್ಲಿ ಮೊನಪ ಒಬ್ಬ ಹುಟ್ಟಿದ್ದಾನೆ ರೀ ಆಟೋ ಡ್ರೈವರ್ ಒಬ್ಬ ಮನಪಂತ ಅವನಿಗೆ ಹುಷಾರಿಲ್ಲ ಇಲ್ಲ ಸಾಧಾರಣ ಐದಾರು ತಿಂಗಳು ಅವನು ಅನ್ನ ಕಟ್ಟಲಿಲ್ಲ ಗುಂಪಿದ್ದು ಅದಕ್ಕೆ ವಾರಕ್ಕೊಮ್ಮೆ ನಾವೇ ಹಣ ಕಟ್ಟಿದ್ದವನದು ನಾವೇ ನಾವೆಲ್ಲ ಸೇರಿ ಕಟ್ಟಿದ್ದು ಈಗ ಅವನು ತೀರ್ಗೊಂಡು ಸಾಧಾರಣ ಒಂದೂವರೆ ವರ್ಷ ಆಯಿತು ಒಂದು ವರ್ಷದಲ್ಲಿ ಇನ್ಸೂರು ಇವತ್ತು ಮೈಕ್ರೋ ಬಚ್ಚು ಇನ್ಸೂರು ಬರ್ತಾರೆ ಅಲ್ದರಲ್ಲಿ ಅದು ಇಷ್ಟುವರೆಗೆ ಕೊಡಲಿಲ್ಲ ಅವರು ಕೇಳಿದ್ರೆ ಅವನ ಡಾಕ್ಯುಮೆಂಟ್ ಸರಿ ಇಲ್ಲ ಹಾಗೆ ಇದು ಸರಿ ಇಲ್ಲ ಅಂತ ಹೇಳ್ತಾರೆ ನಾವು ಅದಕ್ಕೆ ಹಣ ಅನ್ನ ಕಟ್ಟುವುದನ್ನೇ ಬಿಟ್ಟಿದ್ದೆ

ಯಾರು ಕಟ್ಟುದಿಲ್ಲ ಐದು ಜನ ಇದ್ದಾರೆ ಐದು ಜನ ನಾಲ್ಕು ಜನ ಲೋನ್ ತಗೊಂಡೆ ಮತ್ತೆ ಇಲ್ಲ ಮತ್ತೆ ಏನಿಲ್ಲ ಟಾರ್ಚರ್ ಏನು ಮಾಡಲಿಲ್ಲ ಯಾಕೆ ಕಟ್ಟುದಿಲ್ಲ ಅಂತ ಕೇಳ್ತಾರೆ ಅದಕ್ಕೆ ಹೇಳುದು ಮೋನಪ್ಪ ಒಂದು ಇನ್ಸುರು ಕೊಡಿ ಮತ್ತೆ ನಾವು ಕಟ್ತೇವೆ ಅಂತ ಹೇಳುದು ಗೊತ್ತೇ ನಿಮಗೆ ಸಮಸ್ಯೆ ಕೆಲವರಿಗೆ ಉಂಟು ಸೈಡ್ ಅಲ್ಲಿ ಮತ್ತೆ ಅಷ್ಟೇ ಅಷ್ಟು ಏರಿಯಾ ಜನಗಳು ಇನ್ಸೂರ್ ಇನ್ಸೂರ್ ಕೆಲವು ಪ್ರಾಬ್ಲಮ್ ಉಂಟಲ್ಲ ಸೈಡ್ ಅಲ್ಲಿ ಕೆಲವು ಮೈಕ್ರೋ ಇನ್ಸೂರ್ ಕಟ್ಟಿದವರದ್ದು ಎಂಟ್ರಿ ಇರೋದಿಲ್ಲ ಅಂತ ಅಲ್ಲಿ ನಾವು ಐದು ಜನ ಇದ್ದೇವೆ ಒಬ್ಬರು ತೀರ್ವಾಗಿದ್ದಾರೆ ಮೋಣಪ್ಪ ಅಂತ ಆಟೋ ಡೈವರು ನಾನು ಎರಡು ಚಿಲ್ಲರೆ ಉಂಟು ನಿಲ್ಲಿಸಿದೆ ನಿಲ್ಲಿಸ ಇದು ಮೋಣ ಮಾಡಿದೆ ಒಂದು ಸಂಘದಲ್ಲಿರೋದು ಮತ್ತೆ ನನ್ನದು ಒಂದು ಇದು ಉಂಟಲ್ಲ ಸುರಕ್ಷೆ ಉಂಟಲ್ಲ ಅದು ನನ್ನೊಂದು ಮಗಳಿಗೆ ಇದು ಆಗಿದ್ದಾಗ ಹುಷಾರಿಲ್ಲದಾಗಿದ್ದಾಗ ಅಲ್ಲಿ ಹೆಣಪಲಿ ಕೊಡುವಾಗ ಆರು ನಂಬರಲ್ಲಿ ಕೊಡಿ ಅಂತ ಹೇಳಿದ್ರು ಕೊಡುವಾಗ ಅಲ್ಲಿ ಇದು ಸುರಕ್ಷೆ ಎಂಟ್ರಿ ಇಲ್ಲ ಅದು ಎಂಟ್ರಿ ಇಲ್ಲ ದುಡ್ಡು ಕಟ್ಟಿದ್ದೇವೆ ನೋಡಿ ಏನಂತ ಇಲ್ಲಿ ಹೊರತು ಕಳೆದ ಒಂದು ವಾರದಲ್ಲಿ ನಾವು ನಿಮಗೆ ದುಡ್ಡು ಬರಲಿಕ್ಕೆ ನಾವು ಇದು ಮಾಡ್ತೇವೆ ನೀವು ಹಿಟ್ಟದಲ್ಲಿ ಹೋಗಿ ಇದು ಕೊಡಿ ಅಂತ ಹೇಳಿದರು ಕಂಪ್ಲೇಂಟ್ ಕೊಡಿ ಅಂತ ಇದರ ಡಾಕ್ಯುಮೆಂಟ್ಸು ಮತ್ತೆ ಬಿಲ್ಲು ಇದೆಲ್ಲ ತೆಕೊಂಡು ಹೋಗಿ ಅಲ್ಲಿ ಕೊಟ್ಟೆ ಒಂದು ಒಂದು ವರ್ಷ ಆಯ್ತು ಈಗ ಎಷ್ಟು ಬಿಲ್ ಆಗಿತ್ತು ಅಲ್ಲೊಂದು ಇಪ್ಪತ್ತೈದು ಸಾವಿರ ಬಿಲ್ ಆಗಿದ್ದು ಎಷ್ಟು ಇಪ್ಪತ್ತೈದು ಸಾವಿರದ್ದು ಇದು ಸಿಗ್ತದೆ ಅಂತ ಹೇಳಿ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತು ಬಿಲ್ ಆಗಿದೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರದ ಪಾಲಿಸಿ ತನದು ಅಲ್ಲಿ ಎಂಟ್ರಿ ಇಲ್ಲ ಸಿಗ್ಲಿಕ್ಕೆ ಅಲ್ಲಿ ಇವರದು ಸುರಕ್ಷಾ ಎಂಟ್ರಿ ಇಲ್ಲ ಹಾಗೆ ಮತ್ತೆ ಅದೊಂದು ಆಯ್ತು ಅದನ್ನ ಅದರ ಮೇಲೆ ನಾನು ಕಟ್ತಾ ಇದ್ದೆ ಒಂದು ವರ್ಷ ಆಮೇಲೆ ಒಂದು ವರ್ಷ ಕಟ್ಟಿದ್ದೆ ನಾನು ಮತ್ತೆ ಈ ಮೋಣಪ್ಪನದು ಕಟ್ಟುವಾಗ ಅವನಿಗೂ ಸರಿ ಇಲ್ಲದ ಟೈಮಲ್ಲಿ ಒಂದು ಮೂವತ್ತು ರೂಪಾಯಿ ಇದ್ದಾಗ ಅವರು ಈ ಪುಸ್ತಕನೂ ಬಿಸಾಡ್ತಾ ಇದ್ರು ಆಗುದಿಲ್ಲ ಅಂತ ಮತ್ತೆ ಇವರು ನಾನು ಎಲ್ಲಿಲ್ಲ ಎಲ್ಲ ಕಷ್ಟಪಟ್ಟು ಕಟ್ತಾ ಇದ್ದೆವು ನಮ್ಮದು ಮೇರೆ ಮ ಒಂದು ಆರು ತಿಂಗಳು ಕಟ್ಟಿದ್ದೇವೆ ಮತ್ತು ಇವರ ಹೆಸರಲ್ಲಿ ನಾವು ಲೋನ್ ತೆಗೆದು ಅದನ್ನು ಕ್ಲೋಸ್ ಮಾಡಿ ಮತ್ತೆ ಕೊಟ್ಟಿದ್ದಾರೆ ಅದೊಂದು ಮಾತ್ರ ನನಗೆ ನಮಗೆ ಮತ್ತೆ ಅದರಲ್ಲಿ ತುಂಬ ಇದೆ ಅವರಿಗೆ ಒಂದು ಇನ್ಸೂರು ಈ ಇಷ್ಟುವರೆಗೆ ಕೊಡಲಿಲ್ಲ ಅವರು ಮೈಕ್ರೋ ಬಜೆಟ್ ಇದು ಇಷ್ಟುವರೆಗೆ ಕೊಡಲಿಲ್ಲ ಅದು ಡಾಕ್ಯುಮೆಂಟ್ಸ್ ಸಿಗಲಿಲ್ಲ ಹಾಗೆ ಹೀಗೆ ಹೇಳ್ತಾರೆ ಮತ್ತು ಒಂದು ಮತ್ತೆ ಇವರು ನಾವು ಹೇಳಿದರು ಸೌಜನ್ಯದ ಒಂದು ನ್ಯಾಸಿಗ್ ಬೇಕಲ್ಲ ಅದಕ್ಕೋಸ್ಕರ ಮತ್ತೆ ಮತ್ತು ಹಿಂಸರಿಗೋಸ್ಕರ ಎರಡಕ್ಕೋಸ್ಕರ ನಾವು ಕಟ್ಟುವುದಿಲ್ಲ ಅಂತ ಇದು ಮಾಡಬೇಕು ಸುಬ್ಬಲಕ್ಷ ಹೆಸರು ಮಿಸ್ಸೆಸ್ ಇರೋದು ಸುಬ್ಬಲಕ್ಷಿ ಸಂಘ ಇಲ್ಲ ಹಾನಿಲ್ಲ ಅಲ್ಲಿ ಹತ್ತು ಮಂದಿ ಇದ್ದಾರೆ ಹಾಂ ಐದು ಮಂದಿ ಕಟ್ಟುತ್ತಾರೆ ಐದು ಮಂದಿ ಕಟ್ಟೋದಿಲ್ಲ ಎಷ್ಟು ನಮ್ಮದು ಒಂದು ಎರಡು ಲಕ್ಷ ತೆಗೆದದ್ದು ಕ್ಲಿಯರ್ ಮಾಡಿದರು ಒಮ್ಮೆ ಮೂರು ಲಕ್ಷಕ್ಕಂತೆ ಹೇಳಿದರು ಅದ್ರಲ್ಲಿ ಒಂದು ಐವತ್ತು ಸಾವಿರ ಬಾಕಿತ್ತು ಅದರಲ್ಲಿ ಮೂರು ಲಕ್ಷ ಅಂತೇಳಿ ಎರಡುವರೆ ಲಕ್ಷ ಕಟ್ಟ ಇದು ಮಾಡಿ ಎರಡು ಲಕ್ಷ ಕೊಟ್ಟಿದ್ದಾರೆ ನಮಗೆ ಒಂದು ಐವತ್ತು ಸಾವಿರ ಕಟ್ಟಿದ್ದೇವೆ ನಾವು ಯಾಕೆ ನಿಲ್ಲಿಸಿದ್ದು ನಮಗೆ ಸ್ವಲ್ಪ ಸಮಸ್ಯೆ ಇತ್ತು ಕೆಲಸ ಸರಿ ಸಮಸ್ಯೆ ಇರಲಿಲ್ಲ ಹಾಗೆ ಸಮಸ್ಯೆ ಮತ್ತು ಮೀಟಿಂಗ್ ಅದು ಇದೆಲ್ಲ ಸಭೆಗೆಲ್ಲ ಹೋಗ್ತಿದ್ದೆವಲ್ಲ ಸೌಜನ್ಯ ವಿಚಾರದಲ್ಲಿ ಸ್ವಲ್ಪ ಸಭೆಯಲ್ಲಿ ಎಲ್ಲ ಆಗ್ತಾ ಉಂಟು ಹಾಗೆ ಮತ್ತೆ ಧರ್ಮಸ್ಥಳದ್ದು ಹಣ ಕಟ್ಟಬೇಡಿ ಅಂತೆಲ್ಲ ಹೇಳ್ತಾ ಸೌಜನ್ಯ ನ್ಯಾಯ ಸಿಕ್ಕಬೇಕು ಹಣ ಕಟ್ಟಬೇಡಿ ಅಂತ ಹೇಳ್ತಿದ್ರು ನಾವು ಹಾಗೆ ಕಟ್ಟುದಿಲ್ಲ ನಮಗೆ ಮನೆಗೆ ಬಂದಿದ್ರು ಇಬ್ರು ಸೇವನೆ ಕೇಳಿದ್ರು ಏನು ಹಣ ಕಟ್ಟುದಿಲ್ಲ ಅಂತ ನಾವು ಕಟ್ಟುದಿಲ್ಲ ಕೆಲಸ ಎಲ್ಲ ಇಲ್ಲ ನಮಗೆ ಸರಿಯಾಗಿ ಕೆಲಸ ಆದ ನಂತರ ಹಣ ಕಟ್ತೇನೆ ಅಂತ ಹೇಳಿದೆ ನಾನು ಅವ್ರ ಹತ್ರ ಮತ್ತೆ ಅವ್ರು ಹೋದ್ರು ಬೇರೆ ಎಲ್ಲರೂ ಕಟ್ತಾ ಇಲ್ಲ ನಾವು ಐದು ಮಂದಿ ಕಟ್ಟುದಿಲ್ಲ ಐದು ಮಂದಿ ಕಟ್ಟುದಿಲ್ಲ ನಮ್ಮ ಸಂಘದಲ್ಲಿ ಮತ್ತೆ ಐದು ಮಂದಿ ಕಟ್ಟುತ್ತಿದ್ದಾರೆ ನಾವು ಕಟ್ಟೋದಿಲ್ಲ ನಮಗೆ ನ್ಯಾಯ ಸಿಗಬೇಕು ಸೌಜನ್ಯ ನ್ಯಾಯ ಸಿಗಬೇಕು ಮತ್ತೆ ಅಲ್ಲಿ ಅನ್ಯ ಅನ್ಯ ಅನಾಚಾರ ಎಲ್ಲ ಆಗ್ತಾ ಉಂಟು ಅದೆಲ್ಲ ನಮಗೆ ಸರಿ ಆದ ನಂತರ ನಾವು ಹಣ ಕಟ್ಟುತ್ತೇವೆ ಬ್ಯಾಂಕ್ ಪಾಸ್ವಸ್ತಕ ನಮಗೆ ಆಗಬೇಕು ಎಲ್ಲ ಆರ್ ಬಿ ಐ ಲೈಸೆನ್ಸ್ ಅದೆಲ್ಲ ಕೊಟ್ಟು ಅವರು ಬ್ಯಾಂಕ್ ಪಾಸ್ತ ಕೊಟ್ಟರೆ ನಾವು ಹಣ ಕಟ್ತೇವೆ ಇಲ್ಲಾದರೆ ನಾವು ಹಣ ಕಟ್ಟುದಿಲ್ಲ ಮೊನ್ನೆ ನಾನು ಮಂಚ ಮಂಚಲ್ಲಿ ಮಾಡಿದೆ ಇರಾದಲ್ಲಿ ಇನ್ನು ಇವತ್ತು ಇಲ್ಲಿ ಮಾಡ್ತಾ ಇದೆ ಸಾಲತ್ತೂರು ಕಟ್ಟತ್ತಿಲ್ಲ ಇದೇ ತರ ಇನ್ನು ಮುಂದೆ ಮುಂದೆ ಮಾಡ್ತಾ ಇದು ಮಾಡ್ತಾ ಹೋಗ್ತಾ ಇರ್ತೇನೆ ಯಾಕಂತ ಹೇಳಿದ್ರೆ ನಮ್ಗೆ ಅಂತೂ ಸೌಜನ್ಯ ನ್ಯಾಯಕ್ಕೆ ಒಂದು ಕಾರಣ ಅಂದ್ರೆ ಇದು ಸೌಜ್ ನಮ್ಗೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಹಣದಿಂದ ಅತ್ಯಾಚಾರ ಮಾಡ್ಲಿಕ್ಕೆ ಫಸ್ಟ್ ಗೆ ಸಿಗುವ ಇದಂದರೆ ಇದು ಇದನ್ನು ನಿಲ್ಲಿಸಿದ್ರೆ ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಗಬಹುದು ಅಂತ ನನ್ನ ಅನಿಸಿಕೆ ಅದಕ್ಕೋಸ್ಕರ ಈ ತರ ಮಾಡ್ತಾ ಇದ್ದೆ ಇನ್ನು ಕೂಡ ಇದು ಮುಂದೆ ಹೋಗ್ತಾ ಇರ್ತದೆ ಇವತ್ತಿಗೆ ಮುಗಿಯುವುದಿಲ್ಲ ಚಿಕ್ಕಮಂಗ್ಳೂರು ಶೃಂಗೇರಿಯಲ್ಲಿ ಮೊನ್ನೆ ಒಂದು ಹುಡುಗಿಯನ್ನು ಟಾರ್ಚರ್ ಕೊಟ್ಟು ಇದು ಮಾಡಿ ಅದನ್ನು ಕೂಡ ಅದಕ್ಕೆ ಕೂಡ ನ್ಯಾಯ ಸಿಗಬೇಕು ಇನ್ನು ಆತ್ಮಹತ್ಯೆ ಮಾಡಿದ್ದು ಅದನ್ನು ಕೂಡ ಅದು ಕೂಡ ನಮ್ಗೆ ಯಾವ್ದು ಏನಂತ ಕರೆಕ್ಟಾಗಿ ಆತ್ಮಹತ್ಯೆ ಮಾಡಿದ್ದ ಅಲ್ಲ ಏನಾದರೂ ಮಾಡಿ ಇದು ಮಾಡಿದ್ದ ಅಂತ ಕ್ಲಿಯರೆನ್ಸ್ ಆಗ್ಬೇಕು ನಮ್ಗೆ ಅದು ಕೂಡ ಎಷ್ಟು ಈಗ ಈಗ ಬಂದಾಯ್ತು ನಂಗೆ ಕಡಿಮೆ ಅಂದ್ರೊಂದು ಅರವತ್ತೈದು ಸಾಧಾರಣ ಮೊಟ್ಟ ಬರ್ತ ಬರ್ತಾ ಉಂಟು ಇನ್ನು ಸುಂಕದ ಗಟ್ಟೆ ಹೋಗ್ತೇನೆ ಅಲ್ಲಿ ಕೂಡ ಅಲ್ಲಿಂದ ಕೂಡ ಸ್ಟಾರ್ಟ್ ಮಾಡ್ತೇನೆ ನಾನು ಮತ್ತೆ ಪೊಲಲಿ ಹೋಮದ ಪದವು ಅಲ್ಲಿಗೆ ಕೂಡ ಮೆಸೇಜ್ ಬಂದಿದೆ ಇನ್ನು ಕೂಡ ಅಲ್ಲಿ ಕೂಡ ಹೋಗಿ ನಿಲ್ಲಿಸ್ತೇನೆ ಏನು ಮಾಡೋದು ಮಾಡ್ಕೊಳ್ಳಿ ಅವರು ಮತ್ತು ನಾನು ಮಾಡಿ ಮಾಡ್ತಾ ಹೋಗ್ತಾ ಇರ್ತೇನೆ ಸತ್ಯ ಸತ್ಯ ಹೌದು ನನ್ನ ಯಾ ನನ್ನನ್ನು ಏನು ತೇಜವಧೆ ಮಾಡಿದರೂ ನಾನಂತೂ ಬಿಡುವುದಿಲ್ಲ ಇದೇ ಥರ ಮುಂದೋಗ್ತದೆ ಯಾಕಂದರೆ ನಾನು ಸೌಜನ್ಯಿಗೆ ನ್ಯಾಯ ಸಿಗುವವರಿಗೆ ಇದೇ ಥರ ಮಾಡ್ತಾ ಇರ್ತೇನೆ ಅಂತ ಮೇಲುಗಡೆ ಮೈಸಣ್ಣ ಇದ್ದಾರೆ ಒಂದು ಗಿರೀಶ್ ಮಠನಿದ್ದಾರೆ ಪ್ರಸನ್ನಕ್ಕ ಇದ್ದಾರೆ ಮತ್ತು ಇದ್ದಾರೆ ಜಯಂತಿ ಇದ್ದಾರೆ ದಿನೇಶ್ ಕಾಣಿಗರಿದ್ದಾರೆ ಇವರಿಗೆ ಇವರೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಾರೆ ಅವರೇ ಅವರ ಹಿಂದೆ ನಾವು ಇರ್ತೇವೆ ಅಷ್ಟೇ ಅಂದರೆ ಈಗ ಮೋನಪ್ಪನ ವಿಷಯ ಹೇಳಿದರು ಅವರು ಅವರಿಗೆ ಇನ್ಸೂರೆನ್ಸ್ ಸಿಗ್ಲಿಲ್ಲ ಅಂತ ಅದು ಹೌದಾ ಈಗ ಹೇಳಿದ ಕಾರಣ ನಮ್ಗೆ ಗೊತ್ತಾಯಿತು ಹಾಗೆ ಎಷ್ಟೋ ಜನರಿಗೆ ಸಿಗದೆ ಇರಬಹುದು ಅದು ನಮಗೆ ಗೊತ್ತಾಗೋದಿಲ್ಲ ಹೀಗೆ ಹಳ್ಳಿ ಹಳ್ಳಿಗೆ ಹೋಗಿ ಹೀಗೆಲ್ಲ ಮಾಡಿದರೆ ಎಲ್ಲ ವಿಷಯ ಗೊತ್ತಾಗ್ಬೋದು ಮತ್ತೆ ಸುರಕ್ಷಾ ಯೋಜನೆಯದ್ದು ಕೂಡ ಹಾಗೇನೆ ಕೆಲವು ಹಾಸ್ಪಿಟಲ್ಗೆ ಹೋಗ್ತಾರೆ ಸುರಕ್ಷಾ ಉಂಟಲ್ಲ ಅಂತ ಧೈರ್ಯದಲ್ಲಿ ಹೋಗ್ತಾರೆ ಅಲ್ಲಿ ಹೋಗುವಾಗ ಈ ದೊಡ್ಡ ದೊಡ್ಡ ಬಿಲ್ ಬಂದರೆ ಅವ್ರು ಏನು ಮಾಡಬೇಕು ಆ ಪರಿಸ್ಥಿತಿಯಲ್ಲಿ ಎಲ್ಲಿನ ಹಣ ಇದು ಮಾಡಲಿ ಸುರಕ್ಷೆ ಸಿಗ್ತದೆ ಅಂತ ಹೇಳ್ತಾರೆ ಅಲ್ಲಿ ಹೋಗೋ ಎಂಟ್ರಿ ಆಗಲಿಲ್ಲ ಅಂತ ಹೇಳ್ತಾರೆ ಅವ್ರು ಏನು ಮಾಡಲಿ ಅವಾಗ ಬಿಲ್ಲಿ ಬಿಲ್ ಎಲ್ಲ ತಗೊಂಡು ಬಂದು ಅಲ್ಲಿ ಆಫೀಸಲ್ಲಿ ಕೊಡಬೇಕಂತ ಹೇಳ್ತಾರೆ ಅವರು ಅದು ಒಂದೂವರೆ ವರ್ಷ ಆದದ್ದು ಕೂಡ ಉಂಟು ನನಗೆ ಗೊತ್ತುಂಟು ಈಗ ಪುನಃ ಅಡ್ಮಿಟ್ ಆಗಿದ್ದಾರೆ ಒಂದು ಪಾರ್ಟಿ ಅದನ್ನು ಕೂಡ ಬಿಲ್ ಕೊಟ್ಟಿದ್ದಾರೆ ಮೊದಲಿದ್ದೇ ಬಿಲ್ ಬರಲಿಲ್ಲ ಇದರದ್ದು ಬರ್ತದೆ ಅಂತ ಗ್ಯಾರಂಟಿ ಹೇಳಲಿಕ್ಕೆ ಆಗೋದಿಲ್ಲ ಹಾಗೆ ನೋಡುವಾಗ ಎಲ್ಲ ಡೌಟ್ಫುಲ್ ಇದು ಇವರದ್ದೆಲ್ಲ ಕೆಲವು ಎಲ್ಲ ಹೇಳುವಂತದೆಲ್ಲ ಕೊಡುದಿಲ್ಲ ಯಾವ್ದು ಕೂಡ ಲೋನ್ ಕೂಡ ಹಾಗೆ ಹೇಳ್ತಾರೆ ಕೊಡ್ತೇನೆ ಕೊಡ್ತೇನೆ ಒಂದು ನಿಜ ಒಂದು ಹತ್ತು ದಿವಸದಲ್ಲಿ ಸಿಗ್ಬೇಕಂತೆ ಲೋನ್ ಹೇಳ್ತಾರೆ ಹೆಡ್ ಆಫೀಸ್ ಇಂದ ಆದ್ರೂ ಎರಡು ತಿಂಗಳು ಮೂರು ತಿಂಗಳು ಆದವರು ಉಂಟು ಅರ್ಜಿ ಹಾಕ್ತಾರೆ ಕಡಿಮೆ ಒಂದು ಹತ್ತು ಜನರಲ್ಲಿ ಒಬ್ಬರಿಗೆ ಕೊಡ್ತಾರೆ ಏನ ಚಿಕ್ಕ ಅಮೌಂಟ್ ದೊಡ್ಡ ಅಮೌಂಟ್ ಕೊಟ್ಟದ್ದು ನನಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಬರೀತೇನೆ ಬರೀತೇನೆ ಅಂತ ಹೇಳ್ತಾರೆ ಅದು ಶಾಯಿ ಮುಗಿಲಿಲ್ಲೋ ಏನೋ ಬರಿತಾ ಇದ್ದಾರೆ ಇನ್ನು ಕೂಡ ಅದು ಶಾಯಿ ಮುಗಿಯುವಾಗ ಸಿಗ್ಬಹುದು ಅಷ್ಟೇ ಲೋನು ಕಟ್ಟುವುದಿಲ್ಲ ಅಂತ ಹೇಳಿ ಕೊಣಜೆ ಟೇಷನ್ ಅಲ್ಲಿ ಸೇವಾ ಪ್ರತಿನಿಧಿಯವರೊಂದು ಐದು ಆರು ಜನ ಮತ್ತೆ ಸೂಪರ್ವೈಸರ್ ಎಲ್ಲ ಸೇರಿ ಆಯ್ತು ಒಂದು ಎರಡು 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 ಮೂರು ತಿಂಗಳು ಎರಡು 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 ಆಯ್ತು ಲೋನು ಕಟ್ಟೋದಿಲ್ಲ ಇವರು ಎಲ್ಲ ತಂಡವನ್ನು ನಿಲ್ಲಿಸ್ತಾ ಇದ್ದಾರೆ ಲೋನು ಕಟ್ಟೋದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ಲಿ ಅವರು ಇವರು ಪೊಲೀಸರವ್ರು ಹೇಳಿದ್ರು ಅದು ಲೋನಿನ ಬಗ್ಗೆ ನಮಗೆ ಅದರ ಬಗ್ಗೆ ಕ್ಲಿಯರ್ ಆಗಿ ಸಿವಿಲ್ ಮಾಡ್ರೆ ಅದು ನೀವು ಹಿಂದ್ ಬೇರೆ ಏನಾದ್ರು ಇದ್ರೆ ಮಾತಾಡಬಹುದು ಇದರ ಬಗ್ಗೆ ಇದು ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು ಕೊಟ್ಟಿದ್ದಾರೆ ಅದನ್ನು ಕೂಡ ಎಫ್ಐಆರ್ ಅಂತ ಹೇಳಿದರು ಯಾರು ಸೂಪರ್ವೈಸರ್ ಎಲ್ಲ ಸೇರಿ ಅದನ್ನು ಐ ಆರ್ ಮಾಡ್ಬೇಕಂತ ಹೇಳಿದ್ದಾರೆ ಅದು ಹೇಳಿದ್ದಾರೆ ಅದನ್ನು ಅದರ ಬಗ್ಗೆ ಎಫ್ಐಆರ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು ಅದೇ ಅಲ್ಲಿ ಮಾಡಿದ್ದಾರೆ ಈಗ ಕೆಲವರಿಗೆ ಹೇಳ್ತಾ ಇದ್ದಾರೆ ಎಲ್ಲ ನೀವು ಕಟ್ಟದಿದ್ರೆ ನಿಮ್ಗೆ ಎಲ್ಲ ಒಮ್ಮೆಲೆ ಬರ್ತದೆ ಕಟ್ಟಲಿಕ್ಕೆ ಅಂತ ಹೇಳ್ತಾರೆ ಆಗ ಅಲ್ಲ ಬಂದ್ರೆ ಅಲ್ಲ ಒಮ್ಮೆಲೆ ಬರುವುದು ಬರುವುದಿಲ್ಲ ಬರ್ಲಿಕ್ಕೆ ಅಂದ್ರೆ ನೋಡಿ ಒಂದು ಬ್ಯಾಂಕ್ ಇಂದ ಇವರು ಸಾಲ ಕೊಡುವುದು ಒಂದು ಕಡೆಯಿಂದ ಬರ್ತದೆ ಬ್ಯಾಂಕ್ ಆಫ್ ಬರೋಡದಿಂದ ಲೋನ್ ಕೊಡುದು ಅವರು ಇದು ಎಸ್ ಬಿ ಐಗೆ ಕಟ್ಟಿದ್ರೆ ಹೇಗೆ ಅದು ಕಟ್ಟೋದು ಯಾವ್ದಿಗೆ ಯಾರಂತ ಯಾರಿಗೆ ಅಂತ ಕೊಡುದು ಈಗ ಎಸ್ ಬಿ ಐ ಎಸ್ ಬಿ ಐ ಅವರು ಕೊಟ್ಟದ ಅಲ್ಲ ಬರೋಡದವರಿಗೆ ಕೊಡುದು ಯಾರಿಗೆ ಅಂತ ಈಗ ನನಗೆ ಆತರ ಲೋನ್ ಬಂದಿದೆ ಬೇರೆ ಬ್ಯಾಂಕಲ್ಲಿ ಬಂದಿದೆ ಕಟ್ಟುದು ಬೇರೆ ಬ್ಯಾಂಕಿಗೆ

ಒಳ್ಳ ನನ್ನ ಅಭಿಪ್ರಾಯ ಎಲ್ಲರೂ ಸೇರಿ ಅವರಿಗೆ ಈಗ ಒಂದು ಹತ್ತು ಅವರಿಗೆ ಲೋನ್ ಬೇಕು ಲೋನ್ ಬೇಕಿದ್ರೆ ಸಂಘವನ್ನು ನಿಲ್ಸಿದ್ರೆ ಅವರಿಗೆ ನಾವು ಒಬ್ಬರಿಗೆ ಎಲ್ಲರೂ ಸೇರಿ ಈಗ ವಾರ ವಾರ ಹೇಗೂ ಇಲ್ಲಿ ಕಟ್ಲಿಕ್ಕೆ ಇರ್ತದೆ ಅದೇ ಒಂದು ಕಲೆಕ್ಷನ್ ಕಲೆಕ್ಷನ್ ಮಾಡಿ ಒಂದು ಅಗ್ರಿಮೆಂಟ್ ಮಾಡಿ ಅವರಿಗೆ ಸಹಾಯ ಮಾಡಿ ಸಹಾಯ ಮಾಡಿದ್ರೆ ಒಳ್ಳೆದ ನನ್ನ ಅಭಿಪ್ರಾಯ ನಾನು ಹೊರತಾಣ ತಗೊಳ್ಬೇಕು ತಗೊಳ್ಬೇಕು ಮತ್ತೆ ಇಲ್ಲದಿದ್ದರೆ ನಾವು ಎಲ್ಲರೂ ಸೇರಿ ಹೇಗಾದರೂ ನಾವು ತಂಡ ಹೇಗೋ ಅಲ್ಲಿಗೆ ಒಂದೊಂದು ಸಾವಿರ ರೂಪಾಯಿ ವಾರಕ್ಕೆ ಎರಡು ಸಾವಿರ ಮೂರು ಸಾವಿರ ಕಟ್ತಾರಲ್ಲ ಅದನ್ನು ನಾನು ಹೇಳೋದು ಅದೇ ತಂಡ ನಿಲ್ಲಿಸಿದವರು ಒಂದು ಬ್ಯಾಂಕಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿ ಈ ಒಂದೊಂದು ಸಾವಿರ ಹಣವನ್ನು ಅಲ್ಲಿ ಕೊಟ್ಟರೆ ಅಲ್ಲಿಗೆ ಬ್ಯಾಂಕಿಗೆ ಹಾಕಿದರೆ ಅದರಲ್ಲಿ ನೋಡಿ ಹತ್ತು ಜನ ಹಾಕಿದರೆ ಅಲ್ಲಿ ಹತ್ತು ಸಾವಿರ ಆಗ್ತದೆ ಎರಡು ಸಾವಿರ ಹಾಕಿದರೆ ಇಪ್ಪತ್ತು ಸಾವಿರ ಆಗ್ತದೆ ಅದೇ ಐದು ವಾರಕ್ಕೆ ಕಟ್ಟಿದರೆ ಅಲ್ಲಿ ಒಂದು ಲಕ್ಷ ಆಗ್ತದೆ ಆದರೆ ಏನಾದರೂ ಒಬ್ಬನಿಗೆ ಸಹಾಯ ಆಗ್ತದಲ್ಲ ಆ ಥರ ಮಾಡಿದರೆ ಒಳ್ಳೆಯದು ನಾನು ನನ್ನ ಅಭಿಪ್ರಾಯ

ಅಕೌಂಟ್ ಓಪನ್ ಮಾಡಿ ಅದಕ್ಕೆ ನೀವು ಇದೇ ಹಣವನ್ನು ಅದಕ್ಕೆ ಹಾಕಿ ಯಾಕಂದರೆ ಅದರಿಂದ ನಿಮಗೆ ಲೋನ್ ತೆಗಿಬೋದು ಮತ್ತು ಬಡ್ಡಿ ಕೂಡ ಕಡಿಮೆ ಆಗ್ತದೆ ಮತ್ತು ಉಳಿತಾಯ ಕೂಡ ಅದೇ ಥರ ನಿಮಗೆ ಕಂಟಿನ್ಯೂ ಮಾಡ್ತಾ ಹೋದರೆ ನಿಮಗೆ ಮುನ್ ಮುಂದಕ್ಕೆ ಹೆಲ್ಪ್ ಆಗ್ತದೆ ಮತ್ತು ಇನ್ನೆಂತ ಹೇಳ್ತಾರೆ ಅಂದರೆ ಲಾಸ್ಟಿಗೆ ಇನ್ನು ಹೇಳ್ಬೋದು ಇವರು ನಮ್ಮ ಧರ್ಮಸ್ಥಳ ಸ್ವಸಹಾಯದ ಹಣ ಇವರು ಕಟ್ಟೋದನ್ನು ನಿಲ್ಲಿಸಿ ಇವರಿಗೆ ತೊಂದರೆ ಆಗಿದೆ ನೋಡಿ ನಾವು ಕೊಟ್ಟ ಹಣದಲ್ಲಿ ಇವರ ಜೀವನ ತೆಗೆದಿದ್ದು ಈಗ ಏನಿಲ್ಲ ಅಂತ ಆ ಮಾತು ಇನ್ನು ಹೇಳ್ತಾರೆ ಒಂದು ಕ ಸಂದರ್ಭಕ್ಕೆ ಹೇಳ್ಬೋದು ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡು ಹೋದರೆ ನಮಗೆ ಒಳ್ಳೇದು ಅಂತೇಳಿ ನಾನು ರಮೇಶ್ವರಂ ಜಯರಾಮ ಅಂತೇಳಿ ನಾನು ಮಂಚಿಯಲ್ಲಿ ಮನೆ ಸ್ವಸ ಸಂಘದಲ್ಲಿ ನನ್ನ ತಂಗಿ ಮತ್ತು ನನ್ನ ಮಿಸ್ಸಸ್ ಇದ್ದಾರೆ ಅವರು ಈಗ ಹಣ ಕಟ್ಟೋದಿಲ್ಲ ಲೋನ್ ತಗೊಂಡಿದ್ರು ಲೋನ್ ಅಂತಾರೆ ಒಂದು ಎರಡು ಮೂರು ಲಕ್ಷ ತೆಗೆದಿದ್ರು ಅದರಲ್ಲಿ ಒಂದು ಒಂದೊಂದೂವರೆ ಲಕ್ಷ ಕಟ್ಟಿ ಇನ್ನೊಂದೂವರೆ ಲಕ್ಷ ಬಾಕಿ ಉಂಟು ಮತ್ತೆ ನಿಲ್ಲಿಸಿದಂತೆಲ್ಲ ಒಂದು ಸೌಜನ್ಯ ಲೆಕ್ಕದಲ್ಲಿ ಮೀಟಿಂಗ್ ಆಯಿತು ಅದಕ್ಕೆಲ್ಲ ಹೋಗಿದ್ರು ಅವರು ಆವಾಗ ಅದ ನಂತರ ಅವರು ಲೋನ್ ಕಟ್ಟೋ ನಿಲ್ಲಿಸಿದರು ಇನ್ನು ಲೋನ್ ಕಟ್ಟೋದಿಲ್ಲ ಸೌಜನ್ಯ ನ್ಯಾಯ ಸಿಕ್ಕಲಿ ಆ ನಂತರ ಲೋನ್ ಕಟ್ತೇವೆ ಅಂತೇಳಿ ಹಾಗೆ ಲೋನ್ ಕಟ್ಟಲಿಲ್ಲ ಅವರು ಮತ್ತೆ ಇಬ್ಬರು ಬಂದಿದ್ದರು ಮನೆಗೆ ಬರುವಾಗ ಮನೆಯಲ್ಲಿ ಯಾರು ಇರಲಿಲ್ಲ ಇರಲಿಲ್ಲ ಮತ್ತು ಮಿಸ್ಸಸ್ ಇರಲಿಲ್ಲ ನಾತ್ರ ಕೇಳಿದೆ ಬೌಣ್ಯಾಕ್ ಅವರು ಎಲ್ಲಿದ್ದಾರೆ ಅಂತ ಅವರು ಎಲ್ಲ ಮಂಚಿಗೆ ಎಲ್ಲ ಹೋದರು ಅಂತ ಹೇಳಿದೆ ನಾನು ಅವರು ಬೇಬಿಯಾಕೆ ಎಲ್ಲಿದ್ದಾರೆ ಕೇಳಿದರು ಅವರು ಸಹ ಎಲ್ಲ ಹೋಗಿದ್ದಾರೆ ಅಂತ ಹೇಳಿದೆ ನಾನು ಅದಕ್ಕೆ ನೀವು ಅವರು ಲೋನ್ ಕಟ್ಟೋದಿಲ್ಲ ಯಾಕೆ ಕೇಳಿದರು ಲೋನಕ್ಕೆ ಕಟ್ಟಲಿಕ್ಕೆ ನಾವು ನಮಗೆ ಕೆಲಸವೂ ಇಲ್ಲ ನಾವು ಹಣ ನಾನು ಕೊಡುವುದಿಲ್ಲ ಅಂತ ಹೇಳಿದೆ ಹಾಗರ್ಗ ನಿಮಗೆ ಕಟ್ಟುವಾಗ ಯಾವಾಗ ನೀವು ಕಟ್ಟತೀರಿ ಯಾವಾಗ ಬರ್ತದೆ ಅವಾಗ ಕಟ್ಟತೀರಿ ಕಟ್ಬೋದು ಅಂತ ಹೇಳಿದ್ರು ಅವರು ಆಯ್ತು ಅಂತ ಹೇಳಿದೆ ನಾನು ನೀವು ಯಾವಾಗ ಇದು ಮಾಡ್ತಾರೆ ಅವಾಗ ನೋಡ್ತಾರೆ ನಾನು ಹಣ ಕೊಟ್ಟರಲ್ಲ ನೀವು ಅವ್ರು ಕಟ್ಟೋದು ನಾನು ಹಣವೇ ಕೊಡೋದಿಲ್ಲ ಅಂತ ಹೇಳಿದೆ ಅವ್ರ ಹತ್ರ ಅನಂತರ ಹೋದರು ಇಬ್ರು ಸಹ ಅವರು ಈಗ ನಿಮ್ಮ ಸಂಘದಲ್ಲಿ ಹಾಂ ಎಷ್ಟು ಜನ ಇದ್ದಾರೆ ಹನ್ನೊಂದು ಜನ ಇದ್ರೆ ಈಗ ಒಂಬತ್ತು ಜನ ಕಟ್ಟುತ್ತಿದ್ದರೆ ಇಬ್ಬರು ಇವರು ಕಟ್ಟೋದಿಲ್ಲ ಒಂಬ ಒಂಬತ್ತು ಜನ ಕಟ್ಟಿಸ್ತಾರೆ ಹಾಂ ಅವರನ್ನು ಹೆದರಿಸಿ ಕಟ್ಟಿಸ್ತಾರೆ ಅವರು ಸಂಘದವರು ಹಾಂ ಬಾಕಿ ಅವರಿಗೆ ಅವರಿಗೆ ಅವರು ಇಬ್ಬರು ಕಟ್ಟೋದಿಲ್ಲ ಅವ್ರನ್ನ ಯಾಕೆ ಕಟ್ಟಿಸಿಲ್ಲ ನೀವು ಅವರು ಕೇಳಿದಕ್ಕೆ ಅವ್ರ ಹತ್ರ ಹೇಳ್ತಾರೆ ನಿಮಗೆ ಅವ್ರಿಗೆ ಒಮ್ಮೆ ಬ್ಯಾಂಕಿಂದ ಇದು ನೋಟಿಸ್ ಬರುವಾಗ ಕೋರ್ಟಿಂದ ನೋಟಿಸ್ ಬರುವಾಗ ಒಮ್ಮೆ ಕಟ್ಟಿಯಾರು ಅವರು ನೀವು ಹೆದ್ರಬೇಡಿ ನೀವು ಹಣವನ್ನು ನೀವು ಕಟ್ಟಿ ಅಂತ ಹೇಳ್ತಾರೆ ಅವರತ್ರ ಕೋರ್ಟ್ ನೋಟಿಸ್ ನಿಮಗೆ ನಮಗೆ ಬರಲಿಲ್ಲ ಎಷ್ಟು ಸಮಯ ನಾನೊಂದು ಎರಡು ತಿಂಗಳು ಆಯಿತು ಈಗ ಕಟ್ಟದೆ ಬರಲಿಲ್ಲ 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 ಬಂದು ಬಂದ ಮೇಲೆ ನೋಡುವ ಆ ನಂತರ ಕಟ್ತೇವೆ ಅಂತ ಹೇಳಿದೆ ಕೋರ್ಟ್ ನೋಡ್ಸಿ ಬರ್ಲಿಕ್ಕಿಲ್ಲ ಹಣ ನಾವು ಕಟ್ಟ ಕಟ್ಲಿಕ್ಕೂ ಇಲ್ಲ ಸತ್ಯ ಹಾಗೆ ಅದ ಮಾತು ಕೇಳಿ ಅವ್ರು ಹೋದ್ರು ಮತ್ತೆ ಬಂದಿದ್ರು ಇನ್ನೊಮ್ಮೆ ಬಂದ್ರೆ ಹೇಳ್ತೇನೆ ಅದಕ್ಕೆ ಆಗುವ ಹಾಗೂ ಮಾತನ್ನು ಹೇಳಿ ಕಳಿಸ್ತೇನೆ ಅವರಿಗೆ